ಇಂದು ವೈದ್ಯರ ದಿನಾಚರಣೆ ವಿಶೇಷವಾಗಿ ಶ್ರೀ ಶಾರದಾ ಇಂಟರ್ ನ್ಯಾಷನಲ್ ಇಂಗ್ಲಿಷ್ ಸ್ಕೂಲ್ ವತಿಯಿಂದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಜಾನಕಲ್ ಗ್ರಾಮದಲ್ಲಿ ಇಂದು ಶ್ರೀ ಶಾರದಾ ಇಂಟರ್ ನ್ಯಾಷನಲ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಇಂದು ಕಮಲಾ ಹೆಲ್ತ್ ಕ್ಲಿನಿಕ್ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ದು, 1ರಿಂದ 10ನೇ ತರಗತಿಯ ಹಲವು ಗ್ರಾಮಗಳ ವಿದ್ಯಾರ್ಥಿಗಳು ಈ ಒಂದು ಶಿಬಿರದಲ್ಲಿ ಭಾಗಿಯಾಗುವ ಮೂಲಕ ತಮ್ಮ ಆರೋಗ್ಯವನ್ನ ಪರೀಕ್ಷಿಸಿಕೊಂಡಿದ್ದಾರೆ.
ಚೀಟಿ ಹುಷಾರಾಗಿಟ್ಕೋ. ದಾವಣಗೆರೆಗೆ ಯಾವಾಗಾದ್ರೂ ಹೋದಾಗ ತಗೊಂಡು ಇಲ್ಲಿ ಬರ್ದೀನಿ.
45 5 ಕಮ್ಮಿ.
ನಿಮ್ಗೆ ಯಾವಾಗಾದ್ರು ಹೇಳಿ, ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡೋಗಿ ತೋರಿಸ್ಬೇಕು. ಅಲ್ಲಿವರೆಗೂ ಈ ಸೋಪ್ನ ಈ ಕ್ರೀಮ್.
ಜೋರಾಗಿ, ದೊಡ್ಡದಾಗಿ. ಹಾ ಹಾ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಹೆಂಗಿದೆ ಅಪ್ಪೆ? ಚೆನ್ನಾಗಿದೆಯಾ? ಆಂಟಿ ಊಟ ಮಾಡ್ದಾ? ಸರಿ, ಓಕೆ. ವಯಸ್ಸು ಗೊತ್ತಿಲ್ಲ. ಎಷ್ಟನೇ ಕ್ಲಾಸು? ತೂಕ ನೋಡ್ದಾ? ಎಷ್ಟಿದೆ?
27.
ನಿಮ್ಮ ಹೆಸರು?
Come here. Come, come.
ಈ ಶಿಬಿರದ ಆಯೋಜಕರಾಗಿರುವಂತಹ ಶಾರದಾ ಇಂಟರ್ ನ್ಯಾಷನಲ್ ಇಂಗ್ಲಿಷ್ ಸ್ಕೂಲ್ ಮುಖ್ಯ ಆಡಳಿತಾಧಿಕಾರಿಯಾಗಿರುವಂತಹ ಪ್ರಜ್ವಲ್ ರಾಕೇಶ್ ಅವರು ಮಾತನಾಡಿ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಹಲವು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವುದು ಕಷ್ಟಕರವಾಗಿರುತ್ತದೆ. ಅದಕ್ಕಾಗಿ ಇಂದು ವೈದ್ಯರ ದಿನದ ವಿಶೇಷವಾಗಿ ಬಡ ಮಕ್ಕಳು ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉಚಿತ ಆರೋಗ್ಯ ತಪಾಸಣೆಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಇವತ್ತು ಮಾಡ್ತಿರೋಂಥ ಹೆಲ್ತ್ ಕ್ಯಾಂಪ್ ಡಾಕ್ಟರ್ಸ್ ಡೇ ಪ್ರಯುಕ್ತ ಮಾಡ್ತಾಯಿದ್ದೀವಿ. ಜುಲೈ 1ನೇ ತಾರೀಕು ಸರ್ಕಾರಿ ಶಾಲೆಗಳಲ್ಲಿ ಮತ್ತು ನಮ್ಮ ಶಾಲೆಯಲ್ಲಿರೋಂಥ ಮಕ್ಕಳಿಗೆ ಡೆಂಟಲ್ ಮತ್ತು ಕಣ್ಣು ಸಾಮಾನ್ಯ ಪರೀಕ್ಷೆ ಹೆಣ್ಣು ಮಕ್ಕಳ ತಜ್ಞರಿಂದ ಮಾಡಿಸ್ತಾ ಇದ್ದೀವಿ ಎಲ್ಲ ಥರ ಪರೀಕ್ಷೆಗಳನ್ನ. ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಪ್ರಾರಂಭ ಆಗಿರುವಂಥ ಈ ಶಿಬಿರ ಮಧ್ಯಾಹ್ನ 2 ಗಂಟೆವರೆಗೂ ನಡೆಯುತ್ತೆ. ಈ ಶಿಬಿರದಲ್ಲಿ ಎಲ್ಲ ಮಕ್ಕಳ ತಪಾಸಣೆಯಾಗಿ ಅವರಿಗೆ ಯಾವ್ಯಾವ ಥರದ ಹೆಲ್ತ್ ಸಮಸ್ಯೆ ಇದೆಯಾ ಅದಕ್ಕೆ ಒಂದು ಸೂಕ್ತವಾದಂತಹ ಒಂದು ಪರೀಕ್ಷೆ ಮಾಡಿ ಅದಕ್ಕೆ ಬೇಕಾದಂಥ ಔಷಧಿಗಳು, ಬೇಕಾದಂಥ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ಗಳನ್ನ ನಮ್ಮ ಡಾಕ್ಟರ್ ಕಮಲಾ ಕ್ಲಿನಿಕ್ಕಿಂದ ವರುಣ್ ಅವರು ಮತ್ತು ಅವರ ಟೀಮ್ ಅವ್ರು ಮಾಡಿಕೊಡ್ತಾ ಇದ್ದಾರೆ. ನಮ್ಮ ವರುಣ್ ಸರ್ ಮತ್ತು ಅವರ NGO ಸಂಸ್ಥೆಗೆ, ಅವರ ಟೀಮ್ಗೆ ನಮ್ಮ ಶಾರದಾ ಸ್ಕೂಲ್ ವತಿಯಿಂದ ಒಂದು ತುಂಬು ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you.
ಈ ಒಂದು ಉಚಿತ ಶಿಬಿರದಲ್ಲಿ ಮಕ್ಕಳನ್ನ ಪರೀಕ್ಷಿಸಿದಂತಹ ಕಮಲಾ ಕ್ಲಿನಿಕ್ನ ಡಾಕ್ಟರ್ ವರುಣ್ ಅವರು ಪ್ರತಿಕ್ರಿಯಿಸಿದ್ದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಕಣ್ಣು, ಹಲ್ಲು, ಚರ್ಮದ ರೋಗಗಳನ್ನು ಪರೀಕ್ಷಿಸಲಾಗಿದೆ. ನಂತರ ಈ ಚಿಕಿತ್ಸೆಯ ವೆಚ್ಚವನ್ನ ಮತ್ತು ಔಷಧಿ ವೆಚ್ಚವನ್ನ ನಮ್ಮ ಕ್ಲಿನಿಕ್ನಿಂದ ಉಚಿತವಾಗಿ ನೀಡಲಾಗ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಅಲ್ಲದೆ ಸುಮಾರು 400ರಿಂದ 500 ವಿದ್ಯಾರ್ಥಿಗಳನ್ನ ಈ ಶಿಬಿರದಲ್ಲಿ ಪರೀಕ್ಷಿಸಲಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ನಾವು ಕಮಲಾ ಹೆಲ್ತ್ ಕ್ಲಿನಿಕ್ಕಿಂದ ಇವತ್ತು ಗ್ರಾಮೀಣ ಮಕ್ಕಳಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ವೈದ್ಯರ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿದ್ದೇವೆ. ಮತ್ತು ನಾವು ಇಲ್ಲಿ ನಮ್ಮ ಹಿರಿಯರ ಸಹಯೋಗದೊಂದಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ಕ್ಯಾಂಪಿನ ಉದ್ದೇಶ ನಾವು ಮಕ್ಕಳಿಗೆ ಆರೋಗ್ಯದಲ್ಲಿ ಕಂಡುಬರುವ ಏರುಪೇರನ್ನು ತಿಳಿಸಿ ಅವರಿಗೆ ಉತ್ತಮ ಆರೋಗ್ಯವನ್ನು ಕಲ್ಪಿಸಿಕೊಡುವ ಉದ್ದೇಶದಿಂದ ಇದನ್ನು ಮಾಡುತ್ತಿದ್ದೇವೆ.
ಈ ಒಂದು ಶಿಬಿರವನ್ನ ಜಾನ್ಕಲ್ ಗ್ರಾಮದ ಶಂಕರೇಶ್ವರ ಪ್ರೌಢಶಾಲಾ ಆವರಣದಲ್ಲಿ ಆಯೋಜನೆ ಮಾಡಿದ್ದು, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಕೆಇ ಬಸವರಾಜ್ ಅವರು ಕೂಡ ಉಚಿತ ಆರೋಗ್ಯ ಶಿಬಿರದ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ನಮ್ಮ ಶಾಲೆ ಮತ್ತು ಅಕ್ಕಪಕ್ಕದ ಸರ್ಕಾರಿ ಶಾಲೆಯ ಮಕ್ಕಳನ್ನ ಇಂದು ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಔಷಧಿಗಳನ್ನು ಕೂಡ ಉಚಿತವಾಗಿ ಈ ಎರಡು ಸಂಸ್ಥೆಗಳು ಒದಗಿಸಿರುವುದು ಖುಷಿಯ ವಿಚಾರ. ಅದಕ್ಕಾಗಿ ಈ ಸಂಸ್ಥೆಗಳಿಗೆ ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳನ್ನ ತಿಳಿಸಲಾಗ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ನಮ್ಮ ಶಾಲೆಯ ಮಕ್ಕಳಿಗೆ ಹೆಲ್ತ್ ಕೇರ್ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಕಾರಣ ಏನು ಅಂದರೆ, ಮಕ್ಕಳಿಗೆ ಹೆಲ್ತ್ ಚೆಕಪ್ಗೆ ಅಂತವ ನಾವು ಕ್ಲಿನಿಕ್ಗಳಿಗೆ ಹೋದರೆ ಅಲ್ಲಿ ನಮ್ಮ ಮಕ್ಕಳು ಬಡ ಕುಟುಂಬದಿಂದ ಬಂದಿರ್ತಾರೆ. ಅವರಿಗೆ 200 ರೂಪಾಯಿ 300 ರೂಪಾಯಿ ಕಟ್ಟಬೇಕಾಗ್ತದೆ. ಆದರೆ ಬೆಂಗಳೂರಿನಿಂದ ಬಂದಿರತಕ್ಕಂತಹ ಕಮಲಾ ಹೆಲ್ತ್ ಸೆಂಟರ್ನವರು ನಮ್ಮ ಮಕ್ಕಳಿಗೆ ಫ್ರೀಯಾಗಿ ಮಕ್ಕಳ ಹೆಲ್ತ್ ಚೆಕಪ್ಪನ್ನು ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಮಾಡಿ ಅವರಿಗೆ ಸೂಕ್ತವಾದಂತಹ ಔಷಧಗಳನ್ನು ಯಾವ ರೀತಿ ತೆಗೆದುಕೋಬೇಕು ಮತ್ತು ಎಲ್ಲಿ ಕನ್ಸಲ್ಟ್ ಮಾಡಬೇಕು ಮತ್ತು ಹೆಚ್ಚಿನ ತೊಂದರೆಗಳಾದಾಗ ನಮ್ಮನ್ನು ಕನ್ಸಲ್ಟ್ ಮಾಡಿದ್ರೆ ಅವರಿಗೆ ಆಪರೇಷನ್ ಆಗಿರ್ಬೋದು, ಸರ್ಜರಿ ಆಗಿರ್ಬೋದು, ಅಂತಹವುಗಳಲ್ಲಿ ಅವರಿಗೆ ಬಹಳ ಕನ್ಸೆಷನ್ ಕೊಟ್ಟು ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿ ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ. ನಮ್ಮ ಶಾಲೆಯ ಮಕ್ಕಳ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ವೈಯಕ್ತಿಕವಾಗಿ ಮತ್ತು ನಮ್ಮ ಶಾಲೆಯ ಸಲಹಾ ಸಮಿತಿಯ ಪರವಾಗಿ ನಮ್ಮ ಮತ್ತು ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧನ್ಯವಾದಗಳು.
ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಈ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಭಾಳ ಅನಿವಾರ್ಯವಾದಂತಹ ಕಾರ್ಯಕ್ರಮ. ಇಂತಹ ಒಂದು ಕಾರ್ಯಕ್ರಮವನ್ನು ಕಮಲಾ ಹೆಲ್ತ್ ಕ್ಲಿನಿಕ್ರವರು ಆಯೋಜಿಸಿರುವುದು ಸ್ವಾಗತಾರ್ಹ. ಅದರಲ್ಲೂ ಹೆಚ್ಚಿನ ಮಕ್ಕಳಿಗೆ ತಮ್ಮ ಕಾಯಿಲೆಗಳ ಬಗ್ಗೆ ಅರಿವು ಕೂಡ ಇರೋದಿಲ್ಲ. ಆ ಅರಿವನ್ನು ಮೂಡಿಸಿ ಒಂದು ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡುವಂತಹ ಕೆಲಸ ಈ ಒಂದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರೋಗ್ಯ ಇಲಾಖೆ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಇದರ ಸದುಪಯೋಗವನ್ನು ನಮ್ಮ ಜಾನ್ಕಲ್ ಗ್ರಾಮದ ಎಲ್ಲ ಶಾಲೆಯ ಮಕ್ಕಳು ಕೂಡ ಪಡ್ಕೊಂಡು ಅವರು ಉತ್ತಮ ಆರೋಗ್ಯದತ್ತ ಹೆಜ್ಜೆಯನ್ನು ಇಡ್ತಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಶಾಲೆ ಜಾನ್ಕಲ್ ಮತ್ತು ಶ್ರೀ ಶಂಕರೇಶ್ವರ ಗ್ರಾಮಾಂತರ ಪ್ರೌಢಶಾಲೆ ಜಾನ್ಕಲ್ ಹಾಗೂ ಕಮಲಾ ಹೆಲ್ತ್ ಕ್ಲಿನಿಕ್ ಈ NGO ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಒಟ್ಟಾರೆ ಇಂದು ವೈದ್ಯರ ದಿನದ ವಿಶೇಷವಾಗಿ ಬಡ ಮಕ್ಕಳ ಆರೋಗ್ಯ ತಪಾಸಣೆ ಶಿಬಿರವನ್ನ ಆಯೋಜನೆ ಮಾಡಿದಂತಹ ಶ್ರೀ ಶಾರದಾ ಇಂಟರ್ ನ್ಯಾಷನಲ್ ಸ್ಕೂಲ್ ಪರವಾಗಿ ಸಾರ್ವಜನಿಕರು ಅಭಿನಂದನೆಗಳನ್ನ ತಿಳಿಸಿ ತಮ್ಮ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.